ಸಂಯಮ ಜಿ ಆರ್ ಚಿನ್ನದ ಪದಕ ಹದಿನೇಳು, ಹಾ ನಗದು ಬಹುಮಾನ ಮೂರು, ಎಂ ಎಸ್ ಸಿ ಸಸ್ಯಶಾಸ್ತ್ರ.
ಹನ್ನೆರಡು ಚಿನ್ನದ ಪದಕ ಗೆದ್ದು ಸಸ್ಯಶಾಸ್ತ್ರ ವಿಭಾಗಕ್ಕೆ ಕೀರ್ತಿ ತಂದ ಸಂಯಮ ಜಿಆರ್. ಬೇಲೂರು ತಾಲೂಕು ಗಬ್ಬಲಗೋಡು ಗ್ರಾಮದ ರಮೇಶ್ ಜಿಎನ್ ಉಪನ್ಯಾಸಕರು, ಪುಷ್ಪ ಐಆರ್ ಕಮ್ಯುನಿಟಿ ಆರ್ಗನೈಸರ್, ಪುರಸಭೆ ಬೇಲೂರು ಇವರ ಪುತ್ರಿ ಸಂಯಮ ಜಿಆರ್ ಹಾಸನದ ಹೇಮಗಂಗೋತ್ರಿಯ ವಿದ್ಯಾರ್ಥಿಯಾದ ಇವರು ಸಸ್ಯಶಾಸ್ತ್ರ ವಿಭಾಗದಲ್ಲಿ ಎಂಎಸ್ ಪದವಿಯನ್ನ ಹನ್ನೆರಡು ಚಿನ್ನದ ಪದಕ, ಮೂರು ನಗದು ಬಹುಮಾನವನ್ನ ಪಡೆದು ಬೇಲೂರು ತಾಲೂಕು, ಹಾಸನ ಜಿಲ್ಲೆ, ಮೈಸೂರು ವಿಶ್ವವಿದ್ಯಾಲಯಕ್ಕೆ ಕೀರ್ತಿ ತಂದಿರುತ್ತಾರೆ.